ಸರ್, ನಮ್ಮ ಹೆಸರು ಸಾದಿಕ್, ವಾರ್ಡ್ ನಂಬರ್ 16 ಇದು, ಸುಲ್ತಾನ್ ಚಿಪ್ಸಂದ್ರ ಆಶ್ರಯ ಲೇಔಟ್ ಇದು. ಈ ಏರಿಯಾಗ ಯಾವಾಗೂ ಇದೇ ಬಾಧೆ, ರೋಡ್ UGT ಚರಂಡಿ ಇಲ್ವಾ. ನಮ್ಗೆ ಏನನ್ನ ತೊಂದರೆ ಆಗಲಿ ಹೋಗ್ತೀನಿ, ಮೋದಿ ಅಣ್ಣಗೆ ಹೇಳ್ತೀನಿ, ಅವ್ರು ಬರ್ತಾರೆ, ಸ್ವಲ್ಪ ಮಣ್ಣು ಹಾಕ್ತಾರೆ. ಏನನ್ನ ಹೇಳ್ರೆ ಅವ್ರ ಕೌನ್ಸಿಲರು ಬೇಜಾರು ಮಾಡ್ತಾರೆ, ನಮ್ಮ ಮಾಡ್ತೀನಿ ನೀನು ಹೆಂಗೆ ಏನಕ್ಕೆ ಮಾಡ್ತೀಯ ಅನ್ಕೊಂಡು ಅವ್ರು ರುಕಾವಟ್ ಮಾಡ್ತಾರೆ. ಇದಕ್ಕೆ 5 ವರ್ಷ ಮುಂಚೆ ಯಾರೂ ಇರಲಿಲ್ಲ ಇಲ್ಲಿ, ನೀರು ಎಲ್ಲ ಅವರೇ ಕಳ್ಸಾ ಇದ್ದಿದ್ದು. 5 ವರ್ಷ ಕೂಡ ನೀರು ಅವರೇ ಕಳ್ಸಿರೋ, ಟ್ಯಾಕ್ಟ್ರ್ ಡೈಲಿ ಟ್ಯಾಕ್ಟ್ರ್ ಬರ್ತಾ ಇದ್ದಿದ್ದು ಅವರೇ. ಮೋದಿನ ಸಾಹೇಬ್ ಅವ್ರ ದುಡ್ಡು ಸ್ವಂತ ದುಡ್ಡಿಂದ ಕಳ್ಸ್ತಾ ಇದ್ದಿದ್ದು. ಈ ರೋಡ್ ಫಸ್ಟ್ ಅವರೇ ಮಾಡಿರೋದು, ಮೊದಲೇ ಇಷ್ಟು ಮಾತ್ರನೂ ಇರಲಿಲ್ಲ, ಅವರೇ ಮಾಡಿಕೊಟ್ಟಿದ್ದು. ನಮ್ಗೆ ಏನನ್ನ ತೊಂದರೆ ಆಗಲಿ ಅವರೇ ಮಾಡ್ಕೊಡ್ತಾ ಇದ್ದಿದ್ದು. ಇವಾಗ ಅವ್ರ ಹತ್ರ ಹೋಗಿ ನಾನು ಕೇಳ್ಕೊತಾ ಇದ್ದೀನಿ, ನಮಗೆ ಈ ಥರ ತೊಂದರೆ ಐತೆ ಮಾಡ್ಕೊಡಿ ಅಂತ. ಕೌನ್ಸಿಲರ್ ನಮಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಈ ವಾರ್ಡ್ಗೆ ದುಡ್ಡು ಶಾಂಕ್ಷನ್ ಆಗಿರೋದು ಎಲ್ಲ ಮಹಾಲಕ್ಷ್ಮಿ ಲೇಔಟಾಗ ಕೆಲಸ ಮಾಡಿದ್ದಾರೆ ಅವರು. ಇಲ್ಲಿ ಬಡವರು ಇರೋದು ಇವ್ರಿಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಅವರು. ಸರ್, ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ದುಡ್ಡು ಆ ಕಡೆ ಬಿಲ್ಡಿಂಗ್ ಐತೆ, ಆ ಕಡೆ ತಾರ್ ರೋಡ್, ಸಿಮೆಂಟ್ ರೋಡ್ ಎಲ್ಲ ಆ ಕಡೆ ಶಾಂಕ್ಷನ್ ಮಾಡ್ತಾ ಇದ್ದಾರೆ. ನಮ್ಗೊಂದ್ ಕೆಲಸ ಮಾಡಿಲ್ಲ ನೋಡಿ. ಇದು ಫಿಲ್ಟರ್ ಟ್ಯಾಂಕ್, ಇದ್ರಾಗ ಮಿಷಿನ್ ಎಲ್ಲ ಇದ್ದು ಅದೆಲ್ಲ ಎತ್ಕೊಂಡು ಹೊರಟೋಗಿದ್ದಾರೆ. ಫಿಲ್ಟರ್ ಟ್ಯಾಂಕ್ ಮಿಷಿನ್ ಕೂಡ ಬಿಟ್ಟಿಲ್ಲ ಅವರು. ಬರ್ತಾರೆ ಅವ್ರು, ಯಾರು ಶಾಬಾಷ್ ಅಂತ ಅವ್ರು ಬರ್ತಾರೆ, ನೋಡ್ಕೊಂತ ಇಂಜಿನಿಯರ್ ಕರ್ಕೊಂಡು ಬರ್ತೀನಿ, ತೋರಿಸಿದೀನಿ, ಬಿಲ್ ಪಾಸ್ ಆಗೋಗಿದೆ, ಮಾಡ್ತೀನಿ. 5 ವರ್ಷದಿಂದ ಬರೀ ಇದೇ ಮಾತು. 5 ವರ್ಷದಿಂದ ಒಂದು 50 ಸತಿ ಹೇಳ್ಬಿಟ್ಟಿದ್ದಾರೆ ಇದೇ ಮಾತು. ಒಂದ್ ಸತಿನೂ ಏನು ಮಾಡಿಲ್ವ, ಒಂದ್ ಕೆಲಸ ಕೂಡ ಮಾಡಿಲ್ಲ ಅವರು. ಬೇಕಂದ್ರೆ ನೀವು ಏರಿಯಾ ನೋಡ್ಬೋದು. UGT ಆಗ್ಬೇಕಾ, ನೀರು ಹೋಗಕ್ ದಾರಿ ಮಾಡ್ಕೊಡ್ಬೇಕಾ, ನಮ್ಗ ನೀರು ಹೋಗಕ್ ದಾರಿ ಮಾಡ್ಕೊಡ್ಬೇಕಾ? ಸ್ಕೂಲ್ ಬಿದ್ದೋದ್ರೂ ಬಂದ್ ನೋಡಲ್ವಾ ಅದು. ಇಲ್ಲಿ ಮಕ್ಳು ಹೋಗ್ಬೇಕಂದ್ರ ತೊಂದ್ರೆ ಫುಲ್ಲು. ನೋಡಿ ಅಲ್ಲಿ ಫುಲ್ ಗಲೀಜು. ವಾರಕ್ಕೊಂದೊಂದ್ಸಲಿ ಯಾರನ್ನೋ ಹಾಸ್ಪಿಟಲ್ಗೆ ಹೋಗ್ತಾ ಇರ್ಬೇಕು, ಅಷ್ಟು ಗಲೀಜು, ಸೊಳ್ಳೆ ತಂಗಾಗ್ಬಿಟ್ಟು ಲಾಸ್ಟ್ ನಾವ್ ಎಲ್ಲರೂ ಸೇರಿ ಹೋಗಿ ಮೋದಿನ ಸಾಬ್ಕ ಹೇಳಿದ್ನು, ಮೋದಿನ ಅಣ್ಣಕ ನಮ್ಗೆ ಫುಲ್ ತೊಂದ್ರೆ ಐತೆ, ನಮ್ ಕೌನ್ಸಿಲರ್ ಮಾಡ್ತಾ ಇಲ್ವಾ, ನೀವೇನೋ ಮಾಡ್ಕೊಡಿ, ನಾವು ಬಡವರು ಡೈಲಿ ಕಷ್ಟ, ಕೆಲ್ಸಕ್ಕೆ ಹೋದ್ರೆ ನಮ್ಗೆ ತಿನ್ನಕೈತೆ ಇಲ್ವಾ ಅಂದ್ರೆ ಇಲ್ವಾ, ನೀವೇನೋ ಬಂದು ನಮ್ಗೆ ಮಾಡ್ಕೊಡಿ ಅಂತ ಕೇಳ್ಕೊಂತಾ ಇದ್ದೀನಿ ಅವ್ರಿಗೆ. ಇವಾಗ ಈ ವಾರ ಒಳಗಡೆ ಮಾಡ್ಕೊಟ್ಟಿಲ್ಲ ಅಂದ್ರೆ ನಾನು ಮುನ್ಸಿಪಲ್ ಹತ್ರ ಹೋಗಿ ಎಲ್ಲರೂ ಏರಿಯಾ ಅವ್ರು ಹೋಗಿ ಅಲ್ಲಿ ಧರ್ನೆ ಮಾಡ್ಕೊಂಡು ಕೂತ್ಕೊಂತೀನಿ. ಇದು ಬಂದು ಆಶ್ರಯ ಲೇಔಟ್, ಆಶ್ರಯ ಲೇಔಟ್ ಆಗನೆ ಕೆಲಸ ಮಾಡಿಲ್ಲ ಅಂದ್ರೆ ಸುಮ್ಮನೆ ಏನಕ್ಕೆ ಸರ್ ಅವರು? ಫಸ್ಟ್ ಕೊಟ್ಟು 30 ವರ್ಷ ಆಯ್ತು ಇದು ಆಶ್ರಯ ಲೇಔಟ್ ಆಗಿ, ಇವತ್ತವರೆಗೂ ಒಂದು ರೋಡ್ ಮಾಡಿಲ್ವಾ ಮುನ್ಸಿಪಲಿಂದ.